ಇವತ್ತಿನ ವಿಡಿಯೋ ತುಂಬ ಜನಕ್ಕೆ ಇಷ್ಟ ಆಗುತ್ತೆ, 99% ಜನಕ್ಕೆ ಇಷ್ಟ ಆಗುತ್ತೆ. ಯಾಕೆ ಅಂದರೆ ಅಂಥ ಒಳ್ಳೆ ಅದ್ಭುತವಾದ ಎಕ್ಸಲೆಂಟ್ ಸ್ವಾದ ಇರೋ ಯಮ್ಮಿ ಆಗಿರೋ ರೆಸಿಪಿ ತಂದಿದ್ದೀನಿ. ಏನು ಅಂತೀರಾ? ಸ್ವೀಟು ಮತ್ತು ಖಾರ ಬೂಂದಿ. ಯಾವ ರೀತಿ ಸ್ವೀಟ್ ಬೂಂದಿ ಖಾರ ಬೂಂದಿ ಮಾಡೋದು ಸುಮಾರು ಜನಕ್ಕೆ ಗೊತ್ತಿರುತ್ತೆ. ಅದು ನೀವು ಜಾಲ್ರಿ ಅಂದರೆ ಬೂಂದಿ ಕಡಾಯಲ್ಲಿ ಮಾಡಿರ್ತೀರ. ಬೂಂದಿ ಕಡಾಯಿ ಇಲ್ಲದೆ ಯಾವ ರೀತಿ ಒಂದು ನಾರ್ಮಲ್ ಡಬ್ಬದಲ್ಲಿ ಮಾಡೋದು ಅಂತ ಇವತ್ತಿನ ವೀಡಿಯೋಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಒಳ್ಳೆ ಟ್ರಿಕ್ಸ್ ಜೊತೆ ಇವತ್ತಿನ ಬೂಂದಿ ವಿಡಿಯೋ ತಂದಿದ್ದೀನಿ. ಮಾಮೂಲಿ ನಾನಿಲ್ಲಿ ಜಾಲ್ರೆ ಯೂಸೇ ಮಾಡಿಲ್ಲ ಬೂಂದಿ ಮಾಡೋದಕ್ಕೆ. ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ವೀಡಿಯೋಗೆ ಹೋಗೋಣ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಮರಿಬೇಡಿ. ಅಬ್ಸಲ್ಯೂಟ್ಲಿ ಫ್ರೀ ನಿಮ್ಮ ಸಬ್ಸ್ಕ್ರಿಪ್ಷನ್ ನಮಗೆ ಆಲ್ ಅಂತ ನೋಟಿಫಿಕೇಶನ್ ಕೊಡಿ, ಡೈಲಿ ವೀಡಿಯೋಸ್ ನಿಮ್ಗೆ ತಲುಪುತ್ತೆ. ಇಲ್ಲಿ ಕಡಲೆ ಹಿಟ್ಟನ್ನ ನಾನು ಉಪ್ಪು ಏನು ಹಾಕದೆ ಬರೀ ನೀರಲ್ಲಿ ಕಲಿಸ್ಕೊಂಡಿದ್ದೀನಿ. ಓಕೆನಾ ಫ್ರೆಂಡ್ಸ್? ಬೂಂದಿ ಹದ ನಿಮ್ಗೆ ಗೊತ್ತಿದೆ. ಈಗ ಒಂದು ಚಾಕು ಸಹಾಯದಿಂದ ಎಲ್ಲರ ಮನೇಲೂ ಬೂಂದಿ ಜಾಲರಿ ಇದೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಈ ಥರ ಪ್ಲಾಸ್ಟಿಕ್ ಇದ್ದೇ ಇರುತ್ತೆ, ಹೋಟ್ಲಿಂದ ತಂದಿರ್ತೀವಿ. ಅದಕ್ಕೆ ಚಿಕ್ಕ ಚಿಕ್ಕ ಹೋಲ್ಸ್ ಮಾಡ್ಕೊಳ್ಳೋಣ. ಈ ಥರ ಒಂದು ಚಾಕು ಸಹಾಯದಿಂದ ಅದನ್ನು ಬಿಸಿ ಮಾಡ್ಕೊಂಡು ಮಾಡ್ಕೊಂಡು ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ. ಈ ಕಡೆ ಆಗಲೇ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ ನಾನು. ಕಡಲೆ ಹಿಟ್ಟಿಗೆ ನೋಡಿ ದೋಸೆ ಬ್ಯಾಟ್ರು ಅಂದರೆ ದೋಸೆ ಹಿಟ್ಟಿನ ಹದಕ್ಕೆ ಕಲಸಿಟ್ಕೊಂಡಿದ್ದೀನಿ ನೀರು ಹಾಕಿ. ಈ ಥರ ಬೌಲು ಎಲ್ಲರ ಮನೇಲೂ ಇರುತ್ತೆ. ಅಕಸ್ಮಾತ್ ನಿಮಗೆ ಏನಾದ್ರು ಲಂಪ್ಸ್ ಇದೆ, ಗಂಟಿದೆ ಕಡಲೆ ಹಿಟ್ಟಲ್ಲಿ ಅಂತ ನಿಮ್ಗೆ ಡೌಟ್ ಇತ್ತು ಅಂದರೆ ನೀಟಾಗಿ ಕೈಯಲ್ಲಿ ಒಂದು ಸಲ ಅದನ್ನು ಮಸಾಜ್ ಮಾಡ್ಕೊಳ್ಳಿ. ಓಕೆನಾ? ನೋಡಿ ನಮ್ಗೆ ರೆಡಿಯಾಗೋಗಿದೆ ಈಗ ಬ್ಯಾಟರು. ಬನ್ನಿ ಇದೇ ಡಬ್ಬದಲ್ಲಿ ಮಾಡೋಣ. ಎಲ್ಲರ ಮನೇಲೂ ಹೋಟ್ಲಿಂದ ಏನಾರು ತರಿಸಿರ್ತೀರಲ್ಲ ಸ್ನ್ಯಾಕ್ಸು ಊಟನೋ, ಆ ಡಬ್ಬದಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಮೂರು ರೀತಿ ಟ್ರಿಕ್ಸ್ ಹೇಳ್ಕೊಡ್ತಾ ಇದ್ದೀನಿ. ಒಂದು ಡಬ್ಬ ಹೇಳ್ಕೊಟ್ಟೆ, ಎರಡನೇದು ಈ ಥರ ಚಮಚದ ಸಹಾಯ, ಸ್ಪೂನ್ ಸಹಾಯದಿಂದ ಈ ಥರ ಮಾಡ್ಕೊಳ್ಳಿ, ಇಲ್ಲ ಈ ಥರ ತಟ್ಕೊಳ್ಳಿ. ಓಕೆನಾ? ಎಲ್ಲ ಮುತ್ತು ಹರಳುಗಳಿದೆಯಲ್ಲ ಅದೇ ಥರ ಬರುತ್ತೆ, ಯಾರಿಗೂ ಗೊತ್ತಾಗಲ್ಲ ನೀವು ಡಬ್ಬದಲ್ಲಿ ಮಾಡಿದ್ದೀರಾ ಅಂತ. ಸೊ ಈ ಡಬ್ಬದಲ್ಲಿ ಏನೇನು ಯೂಸು ಇದೆ ಅಂತ ನಾನು ಹೇಳ್ತಾ ಹೋಗ್ತೀನಿ. ಓಕೆನಾ? ಈಗ ಫಸ್ಟ್ ಟಿಪ್ ನೋಡ್ಕೊಂಡ್ರಿ ನೋಡಿ, ಬೂಂದಿ ಕಾಳುಗಳು ಹೆಂಗೆ ಬಂದಿದೆ ನೋಡಿ, ಹರಳು ಹರಳು ಒಂದೊಂದು ಮುತ್ತು ಬಂದಂಗೆ ಬಂದಿದೆ. ಈಗ ಒಂದು ಸೆಕೆಂಡ್ ಬ್ಯಾಚ್ ಮಾಡ್ಕೊಂಡು ಬಿಡ್ತೀನಿ. ಇಲ್ಲಿ ನಾನು ಎರಡೂ ಮಾಡ್ಕೊಳ್ತಾ ಇದ್ದೀನಿ, ಸ್ವೀಟ್ ಬೂಂದಿ ಮತ್ತು ಖಾರ ಬೂಂದಿ. ಸೊ ಈ ಥರ ಡಬ್ಬ ಯೂಸ್ ಮಾಡ್ಕೊಂಡು ಯಾರ್ಯಾರು ನಿಮ್ಮ ಮನೇಲಿ ಮಾಡ್ತೀರಾ ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸ್ವೀಟ್ ಬೂಂದಿಗೆ ನಾನಿಲ್ಲಿ ಒಂದು 2 ಲೋಟದಷ್ಟು ನೀರನ್ನ ಮತ್ತು ಒಂದು ಮುಕ್ಕಾಲಷ್ಟು ಸಕ್ಕರೆ ಹಾಕಿದ್ದೀನಿ. ಫುಡ್ ಕಲರ್ ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಈ ಥರ ಅದನ್ನು ನೀವು ಲಾಡು ಆದರೂ ಮಾಡ್ಕೊಳ್ಬೋದು. ನಾನಿಲ್ಲಿ ಬೂಂದಿ ಮಾಡ್ಕೊಳ್ತಾ ಇದ್ದೀನಿ, ಸಿಹಿ ಬೂಂದಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಒಂದಷ್ಟು ಎತ್ತಿಟ್ಕೊಂಡಿದ್ದೀನಿ. ನಿಮಗೆಲ್ಲಾದರೂ ಗೊತ್ತಾಗ್ತಿದೆಯಾ ಡಬ್ಬದಲ್ಲಿ ಮಾಡಿರೋದು ಅಂತ? ಈ ಹೊಸ ಟ್ರಿಕ್ಸ್ನ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ನೋಡಿ ಈ ಥರ ಒಂದು ಭಾಗ ಮಾಡ್ಕೊಂಡು, ಒಂದು ಸಿಹಿ ಬೂಂದಿಗೆ ಒಂದು ಖಾರ ಬೂಂದಿಗೆ. ಖಾರ ಬೂಂದಿಗೆ ನಾನಿಲ್ಲಿ ಕಡಲೆಕಾಯಿ ಬೀಜ, ಸಾಸಿವೆ, ಹುರ್ಗಡ್ಲೆ, ಅಂದರೆ ಚಟ್ನಿಗೆ ಹಾಕ್ತೀವಲ್ಲ ಹುರ್ಗಡ್ಲೆ, ಕಡಲೆ ಪಪ್ಪು ಅಥವಾ ಪುಟಾಣಿ ಅಂತೀವಲ್ಲ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಹಿಂಗೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ನೀವು ಒಣಮೆಣ್ಸು ಹಾಕ್ಕೊಳ್ಬೋದು, ಅದರಲ್ಲೂ ತೊಂದರೆ ಇಲ್ಲ. ಒಣಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಳ್ಬೋದು. ನಾನಿಲ್ಲಿ ಖಾರ ಬೂಂದಿಗೆ ರೆಡಿ ಮಾಡ್ಕೊಳ್ತೇನೆ. ಒಣ ಮೆಣಸಿನ್ಕಾಯಿ ಬದಲು ನಾನಿಲ್ಲಿ ಅಚ್ಕಾರದ ಪುಡಿ, ಕಾಶ್ಮೀರ್ ಚಿಲ್ಲಿ ಪೌಡರ್ ಬರುತ್ತೆ, ಅದು ರೆಡ್ ಕಲರ್ ಇರುತ್ತೆ. ಸೊ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ರೆಡಿ ಮಾಡ್ಕೊಳ್ಳೋಣ. ಖಾರ ಬೂಂದಿ ಕೇವಲ 10 ನಿಮಿಷದಲ್ಲಿ ರೆಡಿ ಆಗುತ್ತೆ. ನೋಡಿ ಪಾಕ ನಾನು ಹೇಳ್ತಾ ಇದ್ದೀನಿ ನೋಡಿ, ಸಿಹಿ ಬೂಂದಿಗೂ ಇದೇ ಪಾಕ, ಲಾಡುಗೂ ಇದೇ ಪಾಕ. ನಿಮ್ಗೆ ಗೊತ್ತಾಗ್ತಿದೆಯಲ್ಲ, ಅಂಟು ಪಾಕಕ್ಕಿಂತ ಮುಂದೆ ಇದೆ ಇದು.
ಅಂಟಬೇಕು ನಮ್ಮ ಕೈಗೆ. ಸೊ ಈಗ ಸಿಹಿ ಬೂಂದಿಗೆ ಎಷ್ಟು ಬೇಕೋ ಅಷ್ಟು ಪಾಕ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಲಾಡು ಸಹ ಕಟ್ಕೊಳ್ಬೋದು. ಚೆನ್ನಾಗಿ ಒಂದಕ್ಕೊಂದು ಬೆರೆಸೋಣ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಏನನ್ನಿಸ್ತು ಅಂತ ನಂಗೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಗೆ ಇಷ್ಟ ಆದರೆ ನಿಮ್ಮದು ಅಮೂಲ್ಯವಾದ ಕಮೆಂಟ್ಸ್ ಹಾಕಿ. ಇದಕ್ಕೆ ಲವಂಗ, ಗೋಡಂಬಿ ಮತ್ತು ದ್ರಾಕ್ಷಿ ಆಪ್ಷನಲ್ ಏನು ಅಂದರೆ ಇದನ್ನು ಸಹ ನೀವು ತುಪ್ಪದಲ್ಲಿ ಕರೆದು ಮಾಡ್ಕೊಳ್ಬೋದು. ನಾನು ತುಪ್ಪದಲ್ಲಿ ಕರಿತಿಲ್ಲ. ಸೊ ಈ ಥರ ಒಂದಕ್ಕೊಂದು ಬೆರೆಸ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಸೊ ನಿಮ್ಮ ಮನೇಲಿ ಬೇಗ ಬೇಗ ಟ್ರೈ ಮಾಡಿ, ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಡಬ್ಬ ಉಪಯೋಗಿಸ್ಕೊಂಡು ಎಷ್ಟು ಜನ ಮಾಡ್ತೀರಾ ಬೂಂದಿ ಅಂತಲೂ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಈ ಥರ ಮಿಕ್ಸ್ ಮಾಡಿ ಇಟ್ಬಿಡ್ಬೋದು. ಒಂದು ಡಬ್ಬದಲ್ಲಿ ಇಟ್ಬಿಟ್ರೆ 15 ದಿನ ಆದರೂ ಕೆಡಲ್ಲ. ಓಕೆನಾ? ಹೋಗಿ ಬಂದು ಮಕ್ಳಿಗೆ ನೋಡಿ ಯಾವ ಥರ ಇದೆ. ಫುಡ್ ಕಲರ್ ಹಾಕಿದ್ದೀನಿ. ಫುಡ್ ಕಲರ್ ಇಲ್ಲದೇನೂ ನೀವು ಅರ್ಶಿನ ಹಾಕಿ ಸಹ ಮಾಡ್ಬೋದು ಇದನ್ನು, ಯೆಲ್ಲೋ ಕಲರ್. ಈ ಕಡೆ ನಮ್ಮ ಖಾರ ಬೂಂದಿನೂ ರೆಡಿ ಇದೆ ನೋಡಿ ಹೆಂಗಿದೆ. ಸೊ ಯಾರಿಗೂ ಗೊತ್ತಾಗಲ್ಲ ನೀವು ಡಬ್ಬ ಉಪಯೋಗಿಸ್ಕೊಂಡು ಮಾಡಿದ್ದೀರಾ ಅಂತ. ಈ ಟ್ರಿಕ್ಸ್ ನಿಮ್ಗೆ ಏನು ಅನಿಸ್ತು ಅಂತ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡೋದು ಮಾತ್ರ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಹೋಗಿ ಬರಲ್ಲ. ಎಲ್ಲರಿಗೂ ನಮಸ್ಕಾರ. ನಿಮ್ಮ ಮನೇಲಿ ಇವತ್ತೇ ಟ್ರೈ ಮಾಡಿ ಈ ಚಳಿಗಾಲಕ್ಕೆ ಹೇಳಿ ಮಾಡಿಸಿದ ಸಿಹಿ ಮತ್ತು ಖಾರ ಸ್ನ್ಯಾಕ್ಸ್. ಓಕೆನಾ? Thank you for watching. ಹೋಗಿ ಬರಲ್ಲ, ನಮಸ್ಕಾರ.